ಸ್ಟಿಂಗ್ಲೆಸ್ ಬಿ ಮೊಟ್ಟೆ ಆಯ್ತಾ.
ಹ್ಮ್.
ಇದು ಸ್ಟಿಂಗ್ಲೆಸ್ ಬಿ, ಇದು ಜೇನುತುಪ್ಪ. ಇದು ತುಂಬಾ ಔಷಧಿ ಗುಣಗಳನ್ನು ಹೊಂದಿದೆ, ತುಂಬಾ ವಿಶೇಷವಾದ. ಇದು ತತ್ತಿ ರೂಪದಲ್ಲಿ ಮಾಡಲ್ಲ ಸ್ಟಿಂಗ್ಲೆಸ್ ಬೀಸು, ಯಾವಾಗಲೂ ಇದು ಹೆಂಗೆ ಅಂದ್ರೆ ಈ ತರ ಪಾಟ್ ತರದಲ್ಲಿ ಜೇನುತುಪ್ಪವನ್ನು ಮಾಡುತ್ತೆ.
ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬಂದಿದ್ದೀನಿ ಸಾಗರ ತಾಲೂಕಿನಲ್ಲಿರೋ ಬೆಳೆಯೂರಿಗೆ ಬಂದಿದ್ದೀನಿ.
ಬೆಳೆಯೂರು
ಇಲ್ಲಿ ನಮ್ಮ ಸ್ನೇಹಿತರು ಭರತ್ ಹಂಚಿನ ಮನೆ ಅಂತ ಹೇಳಿ, ಇವರು ವೃತ್ತಿಪರವಾಗಿ ಈಗ ಜೇನುನೊಣ ಸಾಕಾಣಿಕೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇವರು ನಮಗೆ ಈ ವಿಡಿಯೋದಲ್ಲಿ ಜೇನುಗೂಡು ಹೇಗೆ ಕಟ್ಟುತ್ತೆ, ಮತ್ತೆ ಎಷ್ಟು ಥರದ ಜೇನುನೊಣಗಳಿದ್ದಾವೆ, ಮತ್ತೆ ಇಡೀ ಒಂದು ಜೇನಿನ ಒಂದು ಏನಂತಾರೆ ಇಡೀ ವಿಶ್ ಆ ಇಡೀ ಇಡೀ ಜೇನುನೊಣದ ಜೀವನ ఏ ಥರ ಯಾವ ಥರ ಇರುತ್ತೆ ಅನ್ನೋ ಇವರು ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ.
ಸೈಕಲ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ.
ಈ ನಮ್ಮ ಈ ಒಂದು ಜರ್ನಿಯಲ್ಲಿ, ಈ ವಿಡಿಯೋ ಜರ್ನಿಯಲ್ಲಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಶನ್ಸ್ನ ನಮಗೆಲ್ಲ ತಿಳಿಸ್ಕೊಡ್ತಾರೆ. ಸರ್, ಈಗೆಲ್ಲ ಬಂದಿದ್ದೀವಿ.
ಈಗ ನಮ್ಗೆ ಒಂಚೂರು ಟೈಮು ಮತ್ತೆ ಮಳೆ ಪ್ರಾಬ್ಲಮ್ ಇಂದ ನೈಟ್ ನಿಮಗೆ ಸ್ಟಿಂಗ್ಲೆಸ್ ಬೀಸ್ದು ಅಂದ್ರೆ ಚುಚ್ಚದ ಜೇನು ಅಂತ ಹೇಳ್ತೀವಿ, ಅದ್ರದ್ದು ಹೈವನ್ನ ತೋರ್ಸಕ್ ಬಂದಿದ್ದೀನಿ. ಇದು ಯಾರಿಗೂ ಏನು ಹಾರ್ಮ್ ಮಾಡಲ್ಲ, ಇದು ಅದ್ರ ಪಾಡಿಗೆ ಅದ್ರದ್ದು ಜೀವನವನ್ನು ನಡೆಸ್ತಾ ಇರುತ್ತೆ. ಒಂದ್ ಸೆಕೆಂಡ್.
ಚುಚ್ಚುಲ ಅಂತ ಹೇಳಿ ಒಂದು ಹಳೆ ಪೆಟ್ಟಿಗೆಲೆ ಇಟ್ಬಿಟ್ಟಿದ್ರ.
ಹಾ, ಚುಚ್ಚಲ್ಲ ಅಂತ ಹಳೆ ಪೆಟ್ಟಿಗೆಲಿ ಇಟ್ಟಿದ್ದೀನಿ ಅನ್ನೋದಕ್ಕಿಂತ ಅದೇ ಹಳೆ ಪೆಟ್ಟಿಗೆಗೆ ಬಂದು ಸೇರ್ಕೊಂಡಿದೆ, ನಾನು ಇಟ್ಟಿದ್ದಲ್ಲ ಅದು.
ಓಕೆ.
ನಾನು ಗಣಪತಿ ಮಾಡ್ತೀನಿ ವರ್ಷ, ಅದ್ರದ್ದು ಮೆಟೀರಿಯಲ್ ಎಲ್ಲ ಇಟ್ಕೊಳ್ಳೋ ಅಂತ ಬಾಕ್ಸು ಕಡೆ ತಗೊಂಡು.
ಹಾಂ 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 ಓಕೆ.
ಇದು ಓಪನ್ ಮಾಡಿದ್ರೆ ಒಂದೂವರೆ ಎರಡು ವರ್ಷ ಆಗಿದೆ. ನಮಗೆ ಕಚ್ಚಿಸ್ಕೊಂಡ್ರು ಬೇಜಾರಿಲ್ಲ, ಇದು ಮುಖಕ್ಕೆ ತಲೆಗೆ ಎಲ್ಲ ಬಂದು ಹತ್ತುಕೊಳ್ಳೋದ್ರಿಂದ ಹಿಂಸೆ ಆಗತ್ತೆ. ಅದಕ್ಕೋಸ್ಕರ ಇದನ್ನ ಓಪನ್ ಮಾಡೋದೇ ಭಾರಿ ಕಮ್ಮಿ.
ಪ್ರೀತಿ ಜಾಸ್ತಿ.
ಪ್ರೀತಿ ಜಾಸ್ತಿ ಇದ್ರ ಮೇಲೆ. ಇದು ಇದ್ರ ಮೇಲೆ ಪ್ರೀತಿ ನಮಗಲ್ಲ, ಅದಕ್ಕೆ ನಮ್ಮ ಮೇಲೆ ಪ್ರೀತಿ ಜಾಸ್ತಿ.
ಪಕ್ಕದಲ್ಲಿ ಲಾಕ್ ಆಗಿದೆ ನೋಡಿ.
ಇದು ಏನಂದ್ರೆ ಸಿಕ್ಕಾಪಟ್ಟೆ ಸೀಲ್ ಮಾಡೋ ಅಂತ ಗುಣ ಇದ್ರದ್ದು.
ಅಲ್ಲಲ್ಲ, ಹಾಂ ಹೌದು.
ಇದು ಒಂದ್ ವರ್ಷ ಒಂದ್ ಪೆಟ್ಟಿಗೆಲ್ ಬಂದಿದೆ ಅಂದ್ರೆ ಆ ಪೆಟ್ಟಿಗೆನ ಓಪನ್ ಮಾಡಕ್ ಬರ್ದೇ ಇರೋ ರೀತಿಲಿ ಲಾಕ್ ಮಾಡುತ್ತೆ.
ಓ
ಗಮ್ ಅದ್ರದ್ದಷ್ಟು ಸ್ಟ್ರಾಂಗ್. ಇದೀಗ ಹಂಗೆ ಹಾಗೆ ಮಾಡಿದೆ, ಇಲ್ಲ ಎಲ್ಲ ಓಪನ್ ಇದೆ.
ಅಲ್ಲ, ಪಕ್ಕದಲ್ಲಿ ಇದು.
ಬನ್ನಿ,
ಓ ಹೋ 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 ಸ್ವಲ್ಪ ಲೈಟ್ ತಮ್ಮನೆ.
ಕ್ವೀನ್ ಕಂಡಂಗಾಯ್ತು ನೋಡಿ. ಇದು ಸ್ಟಿಂಗ್ಲೆಸ್ ಬಿ ಹೈವ್ ಅಂತ ಹೇಳ್ತೀವಿ. ಇದು ಸ್ಟಿಂಗ್ಲೆಸ್ ಬಿಯ ಏನು ಮೊಟ್ಟೆ ಭಾಗ ಇದು.
ಓಕೆ,
ಇದು ಸ್ಟಿಂಗ್ಲೆಸ್ ಬಿನ ತುಪ್ಪ,
ಲೈಟ್ನ ಸ್ವಲ್ಪ ಮೇಲೆ ತೋರಿಸಿ, ಲೈಟ್ ಮೇಲೆ ತೋರಿಸಿ ಸ್ವಲ್ಪ. ಎಸ್.
ಸ್ಟಿಂಗ್ಲೆಸ್ ಬಿ ಮೊಟ್ಟೆ ಆಯ್ತಾ.
ಹ್ಞೂ
ಇದು ಸ್ಟಿಂಗ್ಲೆಸ್ ಬಿ, ಇದು ಜೇನುತುಪ್ಪ. ಇದು ತುಂಬಾ ಔಷಧಿ ಗುಣಗಳನ್ನು ಹೊಂದಿದೆ, ತುಂಬಾ ವಿಶೇಷವಾದ. ಇದು ತತ್ತಿ ರೂಪದಲ್ಲಿ ಮಾಡಲ್ಲ ಸ್ಟಿಂಗ್ಲೆಸ್ ಬೀಸು, ಯಾವಾಗಲೂ ಇದು ಹೆಂಗೆ ಅಂದ್ರೆ ಈ ತರ ಪಾಟ್ ತರದಲ್ಲಿ ಜೇನುತುಪ್ಪವನ್ನು ಮಾಡುತ್ತೆ.
ಓಕೆ, ಹಾಂ
ಪಾಟ್ ಪಾಟ್ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಫುಲ್ ಜೇನುತುಪ್ಪನೇ ಇದೆ ಇಲ್ಲಿ ಈ ಭಾಗದಲ್ಲಿ.
ಹೌದು ಹೌದು, ಶೈನಿಂಗ್ ಉಳಿತದೆ.
ಹಾ, ಇದು ತನ್ನ ತುಪ್ಪನ್ ತಾನು ಕುಡಿಯಲ್ಲ. ತುಡುವೆ ಜೇನು ತನ್ನ ತುಪ್ಪನ್ ತಾನು ಕುಡಿಯತ್ತೆ. ಇದು ಬಟ್ ತನ್ನ ತುಪ್ಪನ್ ತಾನು ಕುಡಿಯಲ್ಲ.
ಹ್ಮ್ ಹ್ಮ್
ಇದು ಫುಲ್ ತನ್ನ ಮಕ್ಕಳಿಗೆ ವಂಶಕ್ಕಾಗಿನೇ ಮಾಡೋದು. ಇದು ಸುಮಾರು ದಿನಗಳ ಬಿಟ್ಟು ಕಲ್ಲಾಗತ್ತೆ, ಮಣ್ಣಾಗತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ನಾನು ಮಣ್ಣಾಗಿರೋದು ನೋಡಿಲ್ಲ, ಸ್ವಲ್ಪ ಸ್ಟೋನ್ ರೀತಿಯಲ್ಲಿ ಗಟ್ಟಿ ಆಗತ್ತೆ
ಗಟ್ಟಿ ಆಗುತ್ತೆ. ಜೇನುತುಪ್ಪ ಹೊರಗಡೆ ಬಂತು.
ನೋಡಿ. ಇದು ತುಂಬಾ ಔಷಧಿ ಗುಣ ಇರುವಂತಹ ಜೇನುತುಪ್ಪ. ಇದರಲ್ಲಿ ಮೂರ್ನಾಲ್ಕು ರಾಣಿ ಇರುತ್ತೆ, ಒಂದಲ್ಲ. ಬಟ್ ಏನು ರಾಣಿ ಮಜಾ ಏನಂದ್ರೆ ಒಂದ್ ರಾಣಿ ಮಾತ್ರ ಮೊಟ್ಟೆ ಇಡ್ತಾ ಇರತ್ತೆ, ಬೇರೆದೆಲ್ಲ ರೆಡಿ ಇರತ್ತೆ ಮೊಟ್ಟೆ ಇಡಕ್ ಯಾವಾಗ ಬೇಕಿದ್ರು ಆ ತರದಲ್ಲಿ ಇರತ್ತೆ.
ಹ್ಮ್ ಹ್ಮ್ ಜೇನು ಜೇನುತುಪ್ಪ ರೆಡಿ ಇದೆ ಈಗ. ಟೇಸ್ಟ್ ಮಾಡ್ಬೋದಾ?
ಟೇಸ್ಟ್ ನೋಡ್ಬೋದು, ತಗೊಳ್ಳಿ.
ಅದಕ್ಕೆ ಕೈ ಇದೆಯಾ ಇದು ಅಥವಾ ಕೈ ಬರುತ್ತಾ ಸ್ವೀಟ್ ಬರುತ್ತಾ?
ಹ ಇಲ್ಲ ಇಲ್ಲ, ಸ್ವೀಟೇ ಬರುತ್ತೆ.
ಹೌದಾ?
ಹಾ,
ಓಕೆ, ಟೇಸ್ಟ್ ಮಾಡೋಣ ಸರ್. ಟೇಸ್ಟ್ ಮಾಡಿದ್ವಿ. ಆಹಾ, ಅಂತ ತಿಂದೇ ಟೇಸ್ಟ್ ಮಾಡಬೇಕು.
ಅಲ್ಲ, ಇದು ತುಂಬಾ ಅದ್ಭುತವಾದಂತ ಟೇಸ್ಟ್ ಇರುವಂತ ಜೇನೆ.
ಹೌದು.
ಬಟ್ ಕೀಳೋ ಸ್ವಲ್ಪ ರಗಳೆ, ತಲೆಗೆ ಕಣ್ಣು ಹುಬ್ಬಿಗೆ ಎಲ್ಲ ತುಂಬಾ ಬಂದು ಅಂಟಿ ಗಮ್ ಮಾಡೋ ಅಂತ ಮೆಂಟಾಲಿಟಿ ಹೊಂದಿರುತ್ತೆ.
ಹ್ಮ್
ಇರಿಟೇಟಿಂಗ್ ಸಿಕ್ಕಾಪಟ್ಟೆ. ಅದಾರ್ ನಾಲ್ಕು ಹುಳ ಕಚ್ಚಿದ್ರು ನೋವಾಗತ್ತೆ ಬಿಟ್ಟು ಇರಿಟೇಟ್ ಮಾಡಲ್ಲ, ಸಿಕ್ಕಾಪಟ್ಟೆ ಇರಿಟೇಟ್ ಮಾಡತ್ತೆ. ನಾನು ಓಪನ್ ಮಾಡಿದೆ ಒಂದೂವರೆ ವರ್ಷ ಆಗಿತ್ತು ಇವತ್ತು ನಾನು ಓಪನ್ ಮಾಡಿದ್ದು. ಇವರು ನೋಡಕ್ ಬಂದಿದ್ದಾರೆ, ಹೆಂಗಿರತ್ತೆ ತೋರಿಸಿ ಅಂತ ಹೇಳಿ. ನಾವು ಏಳುವರೆ ಆದ್ರೂ ಟಾರ್ಚ್ ಬೆಳಕು ಇಟ್ಕೊಂಡೆ ನೋಡಿದ್ವಿ. ಇದ್ರಲ್ಲಿ ಇದು ಎಳೆ ಮೊಟ್ಟೆ, ಅಂದ್ರೆ ಏಜ್ ಕಮ್ಮಿ ಇರೋ ಮೊಟ್ಟೆ, ಇದ್ರಲ್ಲಿ ಏಜ್ ಆಗಿರೋಂತ ಮೊಟ್ಟೆ.
ಹ್ಮ್
ಈ ನೈಟ್ ಟೈಮ್ ಆಗಿದ್ದಕ್ಕಾಗಿ ಇದ್ರ ಹಾರಾಟ ಅಷ್ಟೊಂದಿಲ್ಲ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅವರು ವಿಡಿಯೋ ಮಾಡೋರು ಇರ್ತಿರ್ಲಿಲ್ಲ, ನಾನು ಇರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಇದು ಈ ತರದಲ್ಲಿ ಗೂಡು ಸಿಸ್ಟಮ್ ಮಾಡತ್ತೆ. ಇದು ತುಂಬಾ ಔಷಧಿ ಗುಣ ಇರೋವಂಥದ್ದು.
ಅಂದ್ರೆ ಇದು ಕಾಡಲ್ಲಿ ನ್ಯಾಚುರಲ್ ಆಗಿರ್ತವ?
ಹ್ಮ್ ಕಾಡೆಲ್ಲ ನ್ಯಾಚುರಲ್ ಆಗೇ ಇರುತ್ತೆ.
ಓಕೆ.
ಇದು ಈ ಗಣಪತಿ ಮಾಡೋ ಅಂತ ಡಬ್ಬಕ್ಕೆ ಹೆಂಗ್ ಬಂದ್ ಸೇರ್ಕಂತು ಅನ್ನೋದು ಒಂದ್ ಪ್ರಶ್ನೆ. ಎರಡ್ ಡಬ್ಬ ಇದೆ, ಒಂದ್ ವರ್ಷ ಒಂದ್ ಡಬ್ಬಕ್ ಬಂದ್ ಸೇರ್ಕಂತು.
ಓಕೆ.
ಇದು ಮೂರನೇ ಫ್ಲೋರ್ ಅಲ್ಲಿ ಇದೆ, ಹಂಗಂತ ತುಂಬಾ ಹೈಟ್ ಅಲ್ಲಿ ಇದೆ. ಈ ಜೇನನ್ನ ನೀವು ಆರಾಮಾಗಿ ಎಲ್ಲಾ ಕಡೆನೂ ನೋಡ್ಬೋದು. ಪ್ರತಿಯೊಬ್ಬರ ಮನೆ ಮೀಟರ್ ಬೋರ್ಡ್ ಅಲ್ಲಿ ಆಲ್ಮೋಸ್ಟ್ ಈ ಜೇನ್ ಇರುತ್ತೆ.
ಹಾ ಹಾ
ಮೀಟರ್ ಬೋರ್ಡ್ ಅಲ್ಲಿ ಕಟ್ಟ ಅಂತ ಜೇನ್ ಇದು. ಇದು ಸಿಟಿಗಳಲ್ಲೂ ನಾವು ನೋಡ್ಬೋದು, ಹಳ್ಳಿಗಳಲ್ಲೂ ನೋಡ್ಬೋದು, ಎರಡು ಕಡೆನೂ ಇದೆ ಇದ್ರದ್ದು ವಾಸಸ್ಥಾನ. ಆದ್ರೆ ಬಾರಿ ಮಜಾ ಅಂದ್ರೆ ಅತಿ ಚಿಕ್ಕ ಹೂವಿಗೆ ಇದು ಹೋಗಿ ಕೆಲಸ ಮಾಡುತ್ತೆ. ಈ ಹುಳುಗಳ ಸೈಜ್ ನೀವು ನೋಡಿರ್ಬೋದು, ಅತಿ ತುಂಬಾ ಸಣ್ಣ ಹುಳ ಇದು. ನೊಣದ ಒಂದು ನೊಣ ನಾಲ್ಕು ಭಾಗ ಮಾಡಿದ್ರೆ ಹೆಂಗಾಗುತ್ತೋ ಅಷ್ಟು ಚಿಕ್ಕದಿದೆ.
ಹೌದು.
ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಔಷಧಿ ಗುಣ ಇದೆ.
ಹ್ಮ್ ಇದ್ರಲ್ಲೂ ಕೂಡ ರಾಣಿ ಜೇನು ಅವೆಲ್ಲ ಇದೆ.
ಹೌದು, ರಾಣಿ ಜೇನ್ ಇದೆ. ಆದ್ರೆ ಇದ್ರಲ್ಲಿ ನೀವು ಒಂದ್ ರಾಣಿ ಜೇನ್ ಇರಲ್ಲ, ಮೂರ್ ನಾಲ್ಕು ಇರತ್ತೆ. ಆದ್ರೆ ಒಂದು ಮೊಟ್ಟೆ ಇಡ್ತಾ ಇರತ್ತೆ.
ಇನ್ನು ಉಳ್ಕಿರೋಂತಹ ಜೇನುಗಳು ರಾಣಿ ಜೇನುಗಳು ರೆಡಿ ಟು ಲೇ ಎಗ್, ಅಂದ್ರೆ ಯಾವಾಗ ಬೇಕಾದ್ರೂ ಮೀಟ್ ಆಗಿ ಮೊಟ್ಟೆ ಇಡೋ ಕೆಪಾಸಿಟಿ ಇರೋವಂಥದ್ದು. ಪ್ರಿಪರೇಷನ್ ಇರುತ್ತೆ. ತುಡುವೆ ಜೇನಲ್ಲಿ ಪ್ರಿಪರೇಷನ್ ಇರಲ್ಲ, ಬಂದ ತಕ್ಷಣ ಮೊಟ್ಟೆ ಇಡೋ ಅಂತದ್ದಷ್ಟೇ. ಮೇಟ್ ಆಗ್ಬೇಕು, ಕ್ವೀನ್ ಆಗ್ಬೇಕು. ಹೊಸ ಕ್ವೀನ್ ಆದ್ಮೇಲೆ ಒಂದ್ ಕ್ವೀನ್ ಹೋಗ್ಬಿಡತ್ತೆ, ಒಂದೇ ಕ್ವೀನ್ ಇದ್ ಮೊಟ್ಟೆ ಇಡತ್ತೆ ನೈಂಟಿ ಪರ್ಸೆಂಟ್ ಅಲ್ಲಿ. ಇನ್ ಟೆನ್ ಪರ್ಸೆಂಟ್ ಅಲ್ಲಿ ನಾ ಹೇಳ್ದಂಗೆ ಡಬಲ್ ಕ್ವೀನ್ ಇರೋದು ಇದೆ, ತ್ರಿಬಲ್ ಕ್ವೀನ್ ಇರೋದು, ಅದ್ ಮಿರಾಕಲ್ ಅದು. ಇದ್ರಲ್ಲಿ ಹಾಗಲ್ಲ, ಒಂದೇ ಕ್ವೀನ್ ಮೊಟ್ಟೆ ಇಡ್ತಿರತ್ತೆ, ಇನ್ನೆರಡು ಸ್ವಲ್ಪ ಕ್ವೀನ್ಗಿಂತ ಒಂದು ಪಾಯಿಂಟ್ ಚಿಕ್ಕದಿರತ್ತೆ, ಬಟ್ ಮೊಟ್ಟೆ ಇಡೋ ಕೆಪಾಸಿಟಿಯನ್ನು ಹೊಂದಿರುತ್ತೆ. ಇದನ್ನ ಈಸಿಯಾಗಿ ಡಿವೈಡ್ ಮಾಡ್ಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಡಿವೈಡ್ ಮಾಡ್ಬೋದು. ಒಂದು ಪ್ರಿಪೇರ್ಡ್ ಕ್ವೀನು, ಇನ್ನೊಂದು ಹಾಗೆ ಇರೋ ಕ್ವೀನ್ ಅನ್ನು ಹಾಕಿ ಸ್ವಲ್ಪ ದೂರ ಇಟ್ಟರೆ ಆಯ್ತು. ಅದನ್ನು ಅಷ್ಟೇ ನಾಲ್ಕು ಫ್ರೇಮ್ ಅನ್ನು ಒಂದ್ ಕಡೆ ಇಟ್ಟು ಒಂದು ಅರ್ಧ ಕಿಲೋಮೀಟರ್ ದೂರ ಇಟ್ಬಿಟ್ರೆ ಆಯ್ತು. ಆ ಜೇನನ್ನು ಡಿವೈಡ್ ಮಾಡೋದು ಈಸಿ, ಇದನ್ನು ಮಾಡೋದು ಈಸಿ. ಆದ್ರೆ ಪ್ರಾಕ್ಟಿಕಲ್ ನಾಲೆಡ್ಜ್ ಬೇಕು, ಇದನ್ನ ಅನುಭವ ಇರೋರ್ ಜೊತೆ ತಿಳ್ಕೊಂಡು ಮಾಡಿದ್ರೆ ಇದ್ರಲ್ಲಿ ಯಶಸ್ವಿಯಾಗಿ ಮುಂದೆ ಹೋಗ್ಬೋದು.
ಬಟ್ ಇದರಲ್ಲಿ ಜೇನುತುಪ್ಪ ಕ್ವಾಂಟಿಟಿ ಜಾಸ್ತಿ.
ಕ್ವಾಂಟಿಟಿ ತುಂಬಾ ಕಮ್ಮಿ ಇರುತ್ತೆ ಸರ್.
ಹಾ, ಬಟ್ ಆಯುರ್ವೇದಿಕ್ ಕಂಟೆಂಟ್ ತುಂಬಾ.
ಅಂದ್ರೆ ಇದರಲ್ಲಿ ಹಂದಿ ಮೊಗ ಅಂತ ಒಂದು ಹೊಸ ತಳಿ ಬಂದಿದೆ ಈಗ.
ಓಕೆ
ಆ ತಳಿಲಿ ಜಾಸ್ತಿ ಕ್ವಾಂಟಿಟಿಲಿ ತುಪ್ಪ ಆಗ್ತಾ ಇದೆ ಅಂತ ಕೇಳ್ಪಟ್ಟೆ ನಾನು. ಹೋದ್ಸಲ ಬೆಂಗಳೂರಲ್ಲಿ ಏನು ನಮ್ಮ ಕೃಷಿ ಸಮ್ಮೇಳನ ಆದಾಗ ನಂಗೆ ಹೋಗಕ್ ಆಗ್ಲಿಲ್ಲ, ಅಲ್ಲ ಆ ತಳಿ ಬಂದಿತ್ತು ಅಂತ ಅಂದ್ರು. ಆ ತಳಿ ಒಂದು ಮುಂದಿನ ದಿನಗಳಲ್ಲಿ ಸಿಕ್ಕಿದ್ರೆ ಅದನ್ನೊಂದು ಇಂಪ್ರೂವ್ ಮಾಡ್ಬೇಕು ಅನ್ನೋ ಪ್ಲಾನ್ ಇದೆ. ಈ ನೊಣಗಳಿಗಿಂತ ಒಂದು ಪಾಯಿಂಟ್ ದೊಡ್ಡ ಬರುತ್ತಂತೆ ಸೈಜ್ ಅಲ್ಲಿ, ಬಟ್ ತುಪ್ಪದ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡತ್ತೆ, ತುಂಬಾ ಅಲ್ಲ. ಇದು ಒಂದ್ ನೂರು ಗ್ರಾಮ್ ತುಪ್ಪ ಇರ್ಬೋದು ಈಗ ಎಕ್ಸ್ಟ್ರಾಕ್ಟ್ ಮಾಡಿದ್ರೆ, ಬಟ್ ಅದು ಒಂದು ಇನ್ನೂರು ಗ್ರಾಮು ಇನ್ನೂರೈವತ್ತು ಗ್ರಾಮ್ ಮಾಡ್ಬೋದು ಅಷ್ಟೇ. ಏನು ಕೆಜಿ ಗಟ್ಲೆ ಡಿಫ್ರೆನ್ಸ್ ಬರಂಗ್ ಮಾಡಲ್ಲ. ಬಟ್ ಅದು ಅತೀ ಔಷಧಿ ಗುಣ ಇರೋಂಥದ್ದು. ಹಿಂದೆಲ್ಲ ನಮ್ಮ ಮನೆಯಲ್ಲಿ ನಾನ್ ನೋಡಿರೋ ಹಂಗೆ, ನಾನ್ ಸಣ್ಣಕ್ಕಿರ್ಬೇಕಾದ್ರೆ ಒಂದು ಮೂವತ್ತು ವರ್ಷದ ಹಳೆ ತುಪ್ಪ ಇತ್ತು. ನನಗೆ ಕೆಮ್ಮು ಬಂದ್ರೆ ಔಷಧಿ ಅಂತ ಕೊಡ್ತಿದ್ರು. ಆ ಈಗ ಈ ತುಪ್ಪನೂ ಹಂಗೆ ತೆಗೆದಿಟ್ರೆ ಎಷ್ಟ್ ದಿನ ಬೇಕಾದ್ರೂ ಇಡ್ಬೋದು, ಬಟ್ ಕಮ್ಮಿ ಆಗ್ತಾ ಬರುತ್ತೆ. ಸೊ ಮಿಂಚು ಗುಡುಗು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ನಾವು ಕೆಳಗಡೆ ಹೋಗೋಣ ಸ್ವಲ್ಪ, ಆ, ಏನು ಡೇಂಜರ್ ಪ್ಲೇಸು ಹಾಗಾಗಿ.
okay thank you sir.
Okay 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 thank you.